ನಮಸ್ಕಾರ, ಕೌಂಟ್ ಆ್ಯಂಡ್ ಕುಕ್ ಪರವಾದ ನಿಕ್ಲೆ ಮಾತ ನಮ್ಮ ಉಡಲ್ಜಿಂಜ ಸೋಲ್ಮೇಲ. ಇನಿ ನಮ್ಮ ಮಲ್ತೊಂದುಲ್ಲ ಮಟನ್ ಸುಕ್ಕ ಅಥವಾ ಮಟನ್ ಆಜಾದ್ನ. ಮಟನ್ ಸುಕ್ಕ ಮಲ್ಪೆರೆ ಇನಿ ನಮ್ಮ ತಂದುಲ್ಲ ಏಡ್ದ ಮಾಸ. ಸುರುಕಾದ ಮಟನ್ ಸುಕ್ಕ ಮಲ್ಪೆರೆ ಬೋಡುಪುನ ಸಾಮಾನ್ಯನ ಬಗ್ಗೆ ನಮ್ಮ ತೆರಿಯೊಂಗ. ಮಟನ್ ಸುಕ್ಕ ಮಲ್ಪೆರೆ ಇನಿ ನಮ್ಮ ತಂದುಲ್ಲ 1.5 ಕಿಲ ಏಡ್ದ ಮಾಸ. ಏಡ್ದ ಮಾಸಡು ಕುರಿತ ಮಾಸದ ಹಿಡ್ದು ಅರ್ಧದಾತ್ ಕ್ಯಾಲೋರೀಸ್ ಕಡಿಮೆ ಉಪ್ಪುಣು. ಅಂಚೆನೆ ಕೊಲೆಸ್ಟ್ರಾಲ್, ಸ್ಯಾಚುರೇಟೆಡ್ ಫ್ಯಾಟ್ ಮತ ಕುರಿತ ಮಾಸದ ಹಿಡ್ದು ಭಾರಿ ಕಡಿಮೆ. ಒಂಜಿ ಚಮಚ ಮಂಜಲ್, ಒಂಜಿ ಚಮಚ ಕೆಂಪು ಮುಂಚಿದ ಪುಡಿ, ಒಂಜಿ ಚಮಚ ಗರಂ ಮಸಾಲೆ, ಕಾಲು ಚಮಚ ಮೆತ್ತೆ, ಸುಮಾರು 2 ಚಮಚ ಎಡ್ಡೆ ಮುಂಚಿ, 5 ಎಲ್ಲಿಯ ಚಮಚ ಜೀರಿಗೆ, 15 ಚಮಚ ಕೊತ್ತಂಬರಿ, 30 ಗಟ್ಟದ ಮುಂಚಿ, 20-30 ಎಸಳು ಬೆಳ್ಳುಳ್ಳಿ, ಒಂಜಿ ಎಲೆ ಚಮಚ ಸಾಸೆಮಿ, 2 ಮಲ್ಲ ಚಮಚ ಶುಂಠಿ ಬೆಳ್ಳುಳ್ಳಿ ಅರೆದಿನ, ಒಂಜಿ ಲಿಂಬೆದ ರಸ, 5 6 ಸಣ್ಣ ಮೂರ್ದಿನ ನೀರುಳ್ಳಿ, ಒಂಜಿ ಗಡಿ ತಾರೆ ಪಿರೆದಿನ, ಒಂಜಿ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂಜಿ ಮಲ್ಲ ಚಮಚದಾತ್ ಬೇಸೊಪ್ಪು, ರುಚಿಗೆ ತಕ್ಕ ಉಪ್ಪು, 50 ಗ್ರಾಮ್ಸ್ ದಾತ್ ತಾರಾಯ್ದ ಎಣ್ಣೆ. ಸುರುಕಾದ ನಮ್ಮ ಮ್ಯಾರಿನೇಷನ್ ಮಲ್ತೊಂಗ. ಐಕ್ ಬೋಡಾದ ಸುರುಕಾದ ಉಪ್ಪು, ಕೆಂಪುಂಜಿದ ಪುಡಿ, ಮಂಜಲ್, ಗರಂ ಮಸಾಲೆ ಪುಡಿ, ಲಿಂಬೆ ರಸ, ಶುಂಠಿ ಬೆಳ್ಳುಳ್ಳಿ ಅರೆದಿನ ಪಾಡ್ದು ಲಾಯ್ಕ್ ಕಲತ್ತಿ ಒನ್ಲೆ. ಸುಮಾರು 4-5 ತಾಸು ಮ್ಯಾರಿನೇಷನ್ ಆಯ್ ಬಕ್ಕ ಕುಕ್ಕರ್ಗೆ ಪಾಡ್ಲೆ. ಒಂತೆ ಉಪ್ಪು ಬಕ್ಕ ಬೆಯ್ಯರೆ ಬೊಡುಪ್ಪುನಾತ್ ನೀರು ದೆತ್ತೊನ್ಲೆ. ಸುಮಾರು 10-12 ವಿಸಲ್ ಬರ ಮುಟ್ಟ ಮಟನನ್ನು ಬೇಯ್ಪಲೆ. ಇತ್ತೆ ನೆಕ್ಸ್ಟ್ ಸ್ಟೆಪ್ ಮಸಾಲೆನ ಪೊತ್ಪುನ. ಸುರುಕಾದ ಎಡ್ಡೆ ಮುಂಚಿ, ಮೆತ್ತೆ, ಜೀರಿಗೆ, ಕೊತ್ತಂಬರಿ, ಕೆಂಪು ಮುಂಚಿ ಪಾಡ್ದು ಮಸಾಲೆನ ಬಾಡಲೆ. ಮಸಾಲೆನ ಬಾಡಾಯಿ ಬಕ್ಕ ಅಂತ ಚೆಪ್ಪಾವರೆ ಬಿಡ್ಲೆ. ಒಂಜಿ ಮಿಕ್ಸಿ ಜಾರಡ್ ಮಸಾಲೆನ ಈ ನಮೂನೆ ಸಣ್ಣ ಕಡೆಲೆ. ಒಂಜಿ ಮಲ್ಲ ಬಾಜನೋಡು ಎಣ್ಣೆ ಬೆಚ್ಚ ಮಲ್ಪಲೆ. ಸಾಸೆಮಿ ಪುಡಾಯಿ ಬಕ್ಕ ಬೆಳ್ಳುಳ್ಳಿ ಪಾಡ್ಲೆ. ಇತ್ತೆ ನೀರುಳ್ಳಿ ಬಿಡ್ಲೆ. ಇತ್ತೆ ಉಪ್ಪು ಪಾಂಡ ನೀರುಳ್ಳಿ ಬೇಯರೆ ಅನುಕೂಲ ಆಪುಂಡು. ಇತ್ತೆ ಬೇಸೊಪ್ಪು ಪಾಡ್ದು ನೀರುಳ್ಳಿ ಬಾಡ ಮುಟ್ಟ ಸೌಂಟುನು ಅದಗದಗ ತಿರ್ಗಾವೊಂದುಪ್ಪುಲೆ. ಉಂದುವೇ ಪೊರ್ತುಡು ಬ್ಯಾತೆ ಬಾಣಲೆಡ್ ತಾರಾಯಿನ ಪತ್ಪುಲೆ. ಈ ಪೊರ್ತುಡು ಬೇಯ್ಪ ದೀತಿನ ಮಟನನ್ನು ಪಾಡ್ಲೆ. ಬೊಕ್ಕ ಕಡೆ ದೀತಿನ ಮಸಾಲದ ಪುಡಿ. ಇತ್ತೆ ಕೊತ್ತಂಬರಿ ಸೊಪ್ಪನ್ನು ಬಿರ್ಕಲೆ. ಇತ್ತೆ ಬೇಯ್ಪ ದೀತಿನ ಮಟನ್ ಸ್ಟಾಕನ್ನು ಅದಗದಗ ಪಾಡ್ದು ಅವಿನ ಸಂಪೂರ್ಣ ಯೂಸ್ ಮಲ್ಪಲೆ. ಇತ್ತೆ ಬಾರೀ ಲಾಯ್ಕಡೆ ಪೊತ್ತದ್ನ ತಾರಾಯಿನ ಪಾಡ್ಲೆ. ಹೇ ಮಟನ್ ಸುಕ್ಕ ತಯಾರಾತಂಡು. ನೀರು ದೋಸೆ ದೊಟ್ಟು ಬಲಸಿಯಡ ಭಾರಿ ಶೋಕಾಪುಂಡು. ಮಟನ್ ಸುಕ್ಕಾಡ ಸುಮಾರು 100 ಗ್ರಾಮ್ಗೆ 150 ಕ್ಯಾಲರೀಸ್ ಉಂಡು. ಇಂಚಿನ ನನಲಾತ್ ರೆಸಿಪಿಗಾದ ಕೌಂಟ್ ಆ್ಯಂಡ್ ಕುಕ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಕ್ಲೆ ಇಷ್ಟ ಆಂಡ ಥಮ್ಸ್ ಅಪ್ ಕೊರ್ಲೆ.